ಮಾತೆ ಸಾಲುಮರದ ತಿಮ್ಮಕ್ಕನಿಗೆ, ಮಾತೆ ಸಾಲುಮರದ ತಿಮ್ಮಕ್ಕನಿಗೆ.
ಜೈ. ಜೈ.
ಅಣ್ಣ, ಈ ಪಕ್ಕ ಮುಗಿತ್ರ ಅಲ್ಲಿ ನಿಂತ್ಕೊಂಡು ಹೋಗಿ.
ಚಿರಾಯುವಾಗಲಿ, ಚಿರಾಯುವಾಗಲಿ,
ಸಾಲುಮರದ ತಿಮ್ಮಕ್ಕ ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಸಾಲುಮರದ ತಿಮ್ಮಕ್ಕ ಚಿರಾಯುವಾಗಲಿ.
ಮಾತಾಡ್ರೆ, ಸ್ಟೇಟ್ಮೆಂಟ್ ಮಾಡ.
ಮಾಡಿ.
ನೀವು ಮಾಡಪ್ಪ, ಅಧ್ಯಕ್ಷರು ನೀವು ಮಾಡ್ಬೇಕು.
ಮಾಡ್ಬಿಡಿ, ಆಮೇಲೆ ನಾವು ಮಾಡ್ತೀವಿ.
ಇಂದು ಕರ್ನಾಟಕ ಕಂಡಂತ ತುಂಬಲಾರದ ನಷ್ಟ. ಪ್ರಕೃತಿಗೂ ಮಾನವರಿಗೂ ಆಗಾಗ ಸಂಘರ್ಷಗಳು ಯಾವಾಗಲೂ ನಡೀತಾನೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಸಾಲು ಮರ ತಿಮ್ಮಕ್ಕನವರು ವಿಶೇಷವಾಗಿ ನಿಲ್ತಾರೆ. ಅವರು ಸಾಲು ಮರ ತಿಮ್ಮಕ್ಕ ಅಂತ ಹೆಸರು ಪಡ್ಕೊಳ್ಳೋ ಕಾರಣ ಏನಂದ್ರೆ, ರಸ್ತೆ ಬದಿಯಲ್ಲಿ ಅವರು ನೆಟ್ಟಂತ ಗಿಡಗಳು, ಆ ಗಿಡಗಳು ಮರಗಳಾಗಿ ಹೆಮ್ಮರಗಳಾಗುವ ತನಕ ಅದನ್ನ ಸಾಕಿ ಸಲಹಿದ್ದವರು. ಅವ್ರಿಗೆ ಮದುವೆ ಆದ್ಮೇಲೆ ಮಕ್ಳಿರಲ್ಲ. ಮಕ್ಕಳಿಲ್ದೇ ಇದ್ರು ಕೂಡ ಈ ಗಿಡಗಳನ್ನೇ, ಈ ಮರಗಳನ್ನೇ ತಮ್ಮ ಮಕ್ಕಳಂತೆ ಪೋಷಣೆ ಮಾಡಿರ್ತಾರೆ. ಇದನ್ನು ಮನಗಂಡ ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟು ಅವ್ರನ್ನ ಸನ್ಮಾನಿಸಿರ್ತಾರೆ. ಹಾಗೆ ಅದೇ ಹಾಗೆ ಸಹ ಕರ್ನಾಟಕ ಸರ್ಕಾರವು ಸಹ ಆಕೆ ಅನಾರೋಗ್ಯ ಪೀಡಿತರಾಗಿದ್ದಾಗ ಸರ್ಕಾರವೇ ಸ್ವತಃ ಬಂದು ಆಕೆ ಚಿಕಿತ್ಸೆ ವೆಚ್ಚವನ್ನ ಆ, ಸರ್ಕಾರವೇ ಭರಿಸಿರತ್ತೆ. ಇವರು ಪರಿಸರಕ್ಕೆ ನೀಡಿದಂತಹ, ಪ್ರಕೃತಿಗೆ ನೀಡಿದಂತಹ ಒಂದು ಕೊಡುಗೆ ಅವಿಸ್ಮರಣೀಯ. ಇಂದಿನ ಈಗಿನ ಪ್ರಸ್ತುತ ಕಾಲದಲ್ಲಿ ವಾಯು ಮಾಲಿನ್ಯ, ಇ- ಇತರೆ ಮಾಲಿನ್ಯಗಳು ಹೆಚ್ಚಾಗಿದೆ. ಆದ್ರೆ ಶುದ್ಧವಾದ ಆಮ್ಲಜನಕವನ್ನ ಬಿಡುಗಡೆ ಮಾಡುವ ಮರಗಳನ್ನ, ಗಿಡಗಳನ್ನ ಬೆಳೆಸಿರ್ತಕ್ಕಂತ ಸಾಲು ಮರ ತಿಮ್ಮಕ್ಕ ಯಾವಾಗ್ಲೂ ಅಮರವಾಗಿರ್ತಾರೆ, ಚಿರಾಯುಗಳಾಗಿರ್ತಾರೆ. ಕನ್ನಡ ನಾಡು ಎಂದಿಗೂ ಆಕೆಯನ್ನು ಮರೆಯೋದೇ ಇಲ್ಲ. ಇಷ್ಟೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.